ನಮಸ್ಕಾರ ವೀಕ್ಷಕರೇ, ಈ ದಿನ ಕನ್ನಡ ನುಡಿಯ ಬಗ್ಗೆ, ಕನ್ನಡ ನುಡಿಯ ಸೊಬಗಿನ ಬಗ್ಗೆ, ಸರಳತೆಯ ಬಗ್ಗೆ ಕವಿತೆಯನ್ನ ಬರೆದಂತಹ mahaalingaranga ಅವರ ಕವಿತೆಯನ್ನ ವಾಚನ ಮಾಡ್ತಾ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ, ಕವಿತೆ ಹೇಗಿದೆ ಅಂತ ನೋಡ್ತಾ ಹೋಗೋಣ, ಜೊತೆಗೆ ವಿಶ್ಲೇಷಣೆಯನ್ನು ಕೂಡ ಮಾಡೋಣ. ಸುಲಿದ ಬಾಳೆಯ ಹಣ್ಣಿನಂದದಿ, ಸುಲಿದ ಬಾಳೆಯ ಹಣ್ಣಿನಂದದಿ, ಕಳೆದ ಸಿಗುರಿನ ಕಬ್ಬಿನಂದದಿ, ಕಳೆದ ಸಿಗುರಿನ ಕಬ್ಬಿನಂದದಿ, ಇಳಿಸಿ ದುಷ್ಣದ ಹಾಲಿನಂದದಿ ಸುಲಭವಾಗಿರ್ಪ, ಇಳಿಸಿ ದುಷ್ಣದ ಹಾಲಿನಂದದಿ ಸುಲಭವಾಗಿರ್ಪ, ಲಲಿತವಹ ಕನ್ನಡದ ನುಡಿಯಲಿ, ಲಲಿತವಹ ಕನ್ನಡದ ನುಡಿಯಲಿ, ತಿಳಿದು ತನ್ನೊಳು ತನ್ನ ಮೋಕ್ಷವ, ತಿಳಿದು ತನ್ನೊಳು ತನ್ನ ಮೋಕ್ಷವ, ಗಳಿಸಿಕೊಂಡರೆ ಸಾಲದೆ, ಗಳಿಸಿಕೊಂಡರೆ ಸಾಲದೆ, ಸಂಸ್ಕೃತದಲ್ಲಿನ್ನೇನು, ಸಂಸ್ಕೃತದಲ್ಲಿನ್ನೇನು. ಕವಿತೆ ಸುಂದರವಾದಂತಹ ವಿವರಣೆಯನ್ನ ಹೊಂದಿದೆ. ಭಾಷೆಯಲ್ಲಿಯೂ ಕೂಡ ಮಡಿವಂತಿಕೆ ಇತ್ತು. ಸಂಸ್ಕೃತವನ್ನ ದೇವಭಾಷೆ ಅಂತ ಕರೀತಕ್ಕಂಥದ್ದು, ಸಂಸ್ಕೃತ ಭಾಷೆಯನ್ನ ಕಲಿತ್ರೆ ಮೋಕ್ಷ ಬರುತ್ತೆ ಅಂತಕ್ಕಂತ ನಂಬಿಕೆ ಇತ್ತು. ಆದ್ರೆ ಅವೆಲ್ಲ ಸುಳ್ಳು ಅಂತಕ್ಕಂತ ಮಾತನ್ನ ಇಲ್ಲಿ mahaalingaranga ಹೇಳ್ತಕ್ಕಂಥದ್ದು. ಭಾಷೆಯಲ್ಲಿ ಮಡಿವಂತಿಕೆ ಬೇಡ ಅನ್ನೋದ್ರ ಜೊತೆಗೆ ಕನ್ನಡದ ನುಡಿಯ ಒಂದು ಸೊಬಗನ್ನ, ಸರಳತೆಯನ್ನ, ವಿಶಿಷ್ಟತೆಯನ್ನ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಕನ್ನಡದ ಭಾಷೆ ಸುಲಿದ ಬಾಳೆಯ ಹಣ್ಣು ಹೇಗೆ ತಿನ್ನಲು ಸುಲಭನೋ ಅದೇ ರೀತಿಯಾಗಿ ಕನ್ನಡದ ಭಾಷೆ ನುಡಿ ಸರಳವಾಗಿರುತ್ತೆ ಅಂತಕ್ಕಂಥ ವಿಚಾರವನ್ನ ಕವಿ ಹೇಳ್ತಕ್ಕಂಥದ್ದು. ಅದರ ಜೊತೆಗೆ ಕಬ್ಬನ್ನ ಅದರ ಸಿಪ್ಪೆಯನ್ನ ತೆಗೆದು ತಿಂದಾಗ ಎಷ್ಟು ರುಚಿಯಾಗಿರುತ್ತೆ, ಜೊತೆಗೆ ಕಬ್ಬನ್ನ ಸಿಗಿರನ್ನ ಅದರ ಇರ್ತಕ್ಕಂತ ಸಿಬಿರನ್ನ ತೆಗೆದುಕೊಟ್ಟಾಗ ಅದು ರುಚಿಯಾಗಿರುತ್ತೆ, ಅಷ್ಟು ಸುಲಭವಾಗಿ ಅದರನ್ನ ಸವಿಬಹುದು. ಅದೇ ರೀತಿಯಾಗಿ ಇಲ್ಲಿ ಕನ್ನಡದ ಭಾಷೆ ನುಡಿಯದ ಅಂತಕ್ಕಂತ ವಿಚಾರವನ್ನ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಕಾಯ್ದು ಆರಿಸಿದ ಹಾಲು ಹೇಗೆ ರುಚಿ ಕೊಡುತ್ತೋ ಆ ರೀತಿಯಾಗಿ ಕನ್ನಡ ರುಚಿ ಅಂದ್ರೆ ಕನ್ನಡ ಉತ್ತಮವಾದಂತಹ ಭಾಷೆ ಜೊತೆಗೆ ಕನ್ನಡ ಸರಳವಾದಂತದ್ದು ಅಂತಕ್ಕಂತ ವಿಚಾರವನ್ನ ಕವಿ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಅದಕ್ಕಾಗಿ ತುಂಬಾ ಸುಂದರವಾದಂತಹ ನುಡಿ ಕನ್ನಡ. ಜೊತೆಗೆ ಇಲ್ಲಿ ಮೋಕ್ಷವನ್ನ ಪಡಿಬೇಕಾತಂದ್ರ ಸಂಸ್ಕೃತ ಮಾತ್ರ ಬೇಕಾಗಿಲ್ಲ, ಅದಕ್ಕ ಯಾವುದೇ ರೀತಿಯಾಗಿ ತಾರತಮ್ಯ ಭಾಷೆಯಲ್ಲಿ ಬೇಡ, ಕನ್ನಡನೂ ಕೂಡ ಶ್ರೇಷ್ಠವಾದಂತಹದ್ದು ಅಂತಕ್ಕಂಥದ್ದನ್ನ mahaalingaranga ಅವರು ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಈ ರೀತಿಯಾಗಿ ಕನ್ನಡ ನುಡಿ ಬಲು ಮಧುರ, ಸುಂದರ, ಸರಳ, ಸುಲಲಿತವಾದಂತಹ ಭಾಷೆ ಅಂತಕ್ಕಂಥ ವಿಚಾರವನ್ನ ಹೇಳಿದಂತ ಕವಿ ಮಹಾಲಿಂಗರಂಗನವರಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದಿಷ್ಟು ವಿಚಾರಗಳ ಮೂಲಕ ಮತ್ತೆ ಸಂಧಿಸೋಣ.